Hi friends, welcome back to my channel. ನಾನಿವತ್ತು ಪ್ಲೆಸೆಂಟಾ ಮುಖಾಂತರ ಸೊ genderprediction ಮಾಡ್ಬೋದಾ, ಪ್ಲೆಸೆಂಟಾ ಮುಖಾಂತರ ಅದು ಯಾವ ಪೊಸಿಷನಲ್ಲಿದೆ ಅನ್ನೋ ಮುಖಾಂತರವಾಗಿ ಮ ಹುಟ್ಟೋ ಮಗು ಗಂಡ ಅಥವಾ ಹೆಣ್ಣು ಅಂತ ತಿಳ್ಕೊಬೋದಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನಕ್ಕೆ ಇದೊಂದು ಕ್ಯೂರಿಯಾಸಿಟಿ ಇರುತ್ತೆ, ಲೈಕ್ ಪ್ಲೆಸೆಂಟಾ ಮುಖಾಂತರ ಹೊಟ್ಟೆಲಿರುವ ಒಂದು ಮಗು ಹೆಣ್ಣು ಅಥವಾ ಗಂಡು ಅಂತ ತಿಳ್ಕೊಬೋದಾ ಅಂತ. ಬಟ್ ಇದರಿಂದಾಗಿ ನೈಂಟಿ ಸಿಕ್ಸ್ ಪರ್ಸೆಂಟಷ್ಟು ಇದು ಅಕ್ಯುರೇಟ್ ಅಂತಲೇ ತಿಳ್ಕೊಬೋದು. ಯಾಕಂತಂದರೆ ತುಂಬ ಜನಕ್ಕೆ ಅದು ಏನು ರಿಯಲಾಗಿ ಅದನ್ನು ಫೇಸ್ ಮಾಡಿದ್ದಾರೆ. ಸೊ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ. ಲೈಕ್ ಪ್ಲೆಸೆಂಟಾ ಪೊಸಿಷನಿಂಗಿಂದಾಗಿ ಅವರಿಗೆ genderprediction ಅಥವಾ ಹೆಣ್ಣು ಅಥವಾ ಗಂಡು ಅನ್ನೋದ್ರ ಮುಖಾಂತರ ತಿಳ್ಕೊಂಡಿದ್ದಾರೆ. ಸೊ ಹಾಗೆಯೇ ಪ್ಲೆಸೆಂಟಾದಲ್ಲಿ ಟೂ ಟೈಪ್ಸ್ ಬರುತ್ತೆ, ಆ್ಯಂಟೀರಿಯರ್ ಪ್ಲೆಸೆಂಟಾ ಮತ್ತು ಪೋಸ್ಟೀರಿಯರ್ ಪ್ಲೆಸೆಂಟಾ ಅಂತ. ಸೊ ಈ ಪ್ಲೆಸೆಂಟಾ ಅಂದರೆ ಏನು ಅಂತ ನೋಡೋದಾದರೆ, ನಮ್ಮ ಬಾಡಿಯಲ್ಲಿರುವಂತಹ ಆಕ್ಸಿಜನ್ ಅಥವಾ ನಾವು ತಗೊಳ್ಳೋವಂತಹ ನ್ಯೂಟ್ರಿಯೆಂಟ್ಸ್ ಬೇಬಿಗೆ ಸಪ್ಲೈ ಆಗೋದಕ್ಕೆ ಜನ್ರೇಟ್ ಆಗಿರುವಂತಹ ಅಥವಾ ಒಂದು ಕ್ರಿಯೇಟ್ ಆಗಿರುವಂತಹ ಆರ್ಗನ್ ಅಂತಲೇ ಹೇಳ್ಬೋದು. ಸೊ ಈ ಆರ್ಗನ್ ಮುಖಾಂತರವಾಗಿ ನಾವು ಏನೇ ಫುಡ್ಸ್ ತೊಗೊಂಡ್ರೆ ಅಥವಾ ವಿಟಮಿನ್ಸ್ ಅಥವಾ ನ್ಯೂಟ್ರಿಯೆಂಟ್ಸ್ ಅಥವಾ ಮಗುಗೆ ಬೇಕಾಗುವಂತಹ ಆಕ್ಸಿಜನ್ ಸಹ ಇದರ ಮೂಲಕ ಮಗುಗೆ ರೀಚ್ ಆಗುತ್ತೆ. ಸೊ ಈ ಪ್ಲೆಸೆಂಟಾ ಯಾವ ಭಾಗದಲ್ಲಿ ಬೇಕಾದರೂ ಇರ್ಬೋದು, ಅಂದರೆ ಹೊಟ್ಟೆಯ ಎಡಭಾಗದಲ್ಲಿ ಅಥವಾ ಬಲಭಾಗದಲ್ಲಿ, ಮುಂದೆ ಅಥವಾ ಹಿಂದೆ, ಕೆಳಗಡೆ, ಮೇಲೆ, ಯಾವ ಪೊಸಿಷನಲ್ಲೂ ಬೇಕಾದ್ರೂ ಪ್ಲೆಸೆಂಟಾ ಇರ್ಬೋದು, ಇರುವಂತಹ ಸಾಧ್ಯತೆಗಳಿದೆ. ಸೊ ಇದು ಪ್ಲೆಸೆಂಟಾ ಬಂದು ಹೊಟ್ಟೆಯ ಮುಂಭಾಗದಲ್ಲಿ, ಅಂದರೆ ಹೊಟ್ಟೆಯ ಫ್ರಂಟಿಗೆ ಇದೆ ನಿಮಗೆ ಪ್ಲೆಸೆಂಟಾ ಅಂದರೆ ಇದನ್ನು ಆ್ಯಂಟೀರಿಯರ್ ಪ್ಲೆಸೆಂಟಾ ಅಂತ ಕರೀತಾರೆ. So ninety six percent anterior placenta ಯಾವ pregnancy ವುಮೆನಲ್ಲಿದೆಯೋ ಸೊ ಅವರಿಗೆಲ್ಲನೂ ಜೆಂಡರ್ ಪ್ರಿಡಿಕ್ಷನಲ್ಲಿ ಬೇಬಿ ಗರ್ಲ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಪೋಸ್ಟೀರಿಯರ್ ಪ್ಲೆಸೆಂಟಾ ಅಂದರೆ ಹೊಟ್ಟೆಯ ಹಿಂಭಾಗದಲ್ಲಿ ಅಥವಾ ಹೊಟ್ಟೆಯ ಕೆಳಗಡೆ ಇದೆ ಅಂತಂದರೆ ಅದನ್ನು ಪೋಸ್ಟೀರಿಯರ್ ಪ್ಲೆಸೆಂಟಾ ಅಂತ ಕರೀತಾರೆ. ಸೊ ಈ ಪೋಸ್ಟೀರಿಯರ್ ಪ್ಲೆಸೆಂಟಾ ಇದೆ ಅಂತ ಅಂದರೆ genderprediction ಪ್ರಕಾರ ಇದು ಬೇಬಿ ಬಾಯ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಲ್ಲ. ಸೊ ಇದು ನೈಂಟಿ ಸಿಕ್ಸ್ ಪರ್ಸೆಂಟ್ ಅಕ್ಯುರೇಟಾಗಿ ಹೇಳ್ತಾರೆ. ಬಟ್ ಇದರ ಬೇಸ್ಡಾಗಿ ಯಾವುದೇ ರಿಸರ್ಚ್ ಇಲ್ಲ. ಹಾಗಾಗಿ ಇದು ನೈಂಟಿ ಸಿಕ್ಸ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಹೇಳೋಕ್ಕಾಗೋದಿಲ್ಲ, ಹಾಗೆ ಹಂಡ್ರೆಡ್ ಪರ್ಸೆಂಟಾಗಿ ಇದು ಅಕ್ಯುರೇಟ್ ಅಂತ ಹೇಳೋದಕ್ಕಾಗೋದಿಲ್ಲ. So four percent anterior placenta ಇರೋರಿಗೂ ಸಹ ಗಂಡು ಪಾಪು ಆಗಿರೋ ಚಾನ್ಸಸ್ ಇದೆ. ಹಾಗೆ ಪೋಸ್ಟೀರಿಯರ್ ಪ್ಲೆಸೆಂಟಾ ಇರೋರಿಗೂ ಹೆಣ್ಮಗು ಆಗುವಂತಹ ಸಾಧ್ಯತೆಗಳಿದೆ. ಆದರೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಮಾತ್ರ ಕನ್ಫರ್ಮ್ ಆಗಿ ಹೇಳ್ಬೋದು. ಸೊ ಆ್ಯಂಟೀರಿಯರ್ ಪ್ಲೆಸೆಂಟಾ ಇದ್ದರೆ ಹೆಣ್ಮಗು ಅಥವಾ ಪೋಸ್ಟೀರಿಯರ್ ಪ್ಲೆಸೆಂಟಾ ಇದ್ದರೆ ಗಂಡು ಮಗು ಅಂತ. ಬಟ್ ಪ್ಲೆಸೆಂಟಾದಲ್ಲಿ ಯಾವ ಭಾಗದಲ್ಲೂ ಬೇಕಾದರೂ ಅದು ಪ್ಲೇಸ್ ಆಗಿರ್ಬೋದು. ಆದರೆ ಪ್ಲೆಸೆಂಟಾ ಮುಖಾಂತರ genderprediction ಮಾಡಿದ ನಂತರ ನನಗೆ ಗಂಡು ಮಗು ಜೆಂಡರ್ ಪ್ರಿಡಿಕ್ಷನಲ್ಲಿ ಹೇಳಿದರು, ನನಗೆ ಹೆಣ್ಮಗು ಆಗಿದೆ, ಅಥವಾ ನನಗೆ ಹೆಣ್ಮಗು genderprediction ಹೇಳಿದರು ಗಂಡು ಮಗು ಆಗಿದೆ ಅನ್ನುವಂತಹ ಸಾಧ್ಯತೆಗಳನ್ನು ಸಹ ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದು ನೈಂಟಿ ಸಿಕ್ಸ್ ಪರ್ಸೆಂಟ್ ಅಷ್ಟೇ ಅಕ್ಯುರೇಟ್, ಬಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಸೊ ಹಾಗಾಗಿ ಯಾವುದೇ ಪ್ಲೆಸೆಂಟಾ ನ ಮುಖಾಂತರ ಜೆಂಡರ್ ಪ್ರಿಡಿಕ್ಷನ್ನ ಹಂಡ್ರೆಡ್ ಪರ್ಸೆಂಟಾಗಿ ಕನ್ಫರ್ಮ್ ಮಾಡೋದಕ್ಕಾಗೋದಿಲ್ಲ.
ಬರೀ ಸ್ಕ್ಯಾನಿಂಗ್ ಮುಖಾಂತರವಾಗಿ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಜೆಂಡರ್ ಪ್ರಿಡಿಕ್ಷನ್ನ ಮಾಡ್ಬೋದು, either baby girl or baby boy ಅಂತ. ಅದನ್ನು ಬಿಟ್ಟು ಆಲ್ಟರ್ನೇಟಿವ್ ಆಗಿ Plecenta ಮುಖಾಂತರ ನಾವು genderprediction ಮಾಡೋದಾದರೆ ಅದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟಾಗಿ ರಿಸಲ್ಟ್ ಸಿಗೋದಿಲ್ಲ. ಬಟ್ ಆದ್ರೂ ಸಹ ಈ genderprediction ತುಂಬ ಜನ ಇದನ್ನು ನಂಬಿದ್ದಾರೆ, ಹಾಗೆ ತುಂಬ ಜನ ಇದನ್ನು ಅಕ್ಯುರೇಟ್ ರಿಸಲ್ಟ್ನ ತೊಗೊಂಡಿದ್ದಾರೆ. ಸೊ ಹಾಗಾಗಿ ನಾನು ಈ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಟೀರಿಯರ್ Plecenta ಅಂದರೆ ಬೇಬಿ ಗರ್ಲ್ ಆಗುತ್ತೆ, ಅಥವಾ ಪೋಸ್ಟೀರಿಯರ್ Plecenta ಅಂದರೆ ಬೇಬಿ ಬಾಯ್ ಆಗುತ್ತೆ ಅಂತ. ಸೊ ನಾನು ಈ ಈ ವಿಡಿಯೋ ಮುಖಾಂತರ ನಿಮಗೆ ಯಾವ ರೀತಿಯ Plecenta ಇತ್ತು, ಹಾಗೆಯೇ ಯಾವ ರೀತಿಯ ಬೇಬಿ ಆಗಿದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರೆ ನನಗೆ ಇದು ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. So thanks for watching my video.